ಚೆಂಬು ಗ್ರಾಮದ ಅತ್ಯಾಡಿಯಲ್ಲಿ UMBALE ಹೊಳೆಗೆ ಅಡ್ಡಲಾಗಿ ಬೆಂಗಳೂರಿನ ಪ್ರಣವ FOUNDATION ವತಿಯಿಂದ ತೂಗು ಸೇತುವೆ ನಿರ್ಮಾಣ ಮಾಡಿಕೊಡುವ ಮೂಲಕ ಗ್ರಾಮೀಣ ಜನರಿಗೆ ಆಸರೆಯಾಗಿದೆ. ಅತ್ಯಾಡಿಯಲ್ಲಿ UMBALE ಹೊಳೆ ಹರಿಯುತ್ತಿದ್ದು, ಇದರ ಆ ಬದಿಗೆ ಸುಮಾರು 10 ಕುಟುಂಬಗಳು ವಾಸಿಸುತ್ತಿದ್ದು, ಮಳೆಗಾಲದಲ್ಲಿ ಅಡಿಕೆ ಮರದ ಪಾಲದ ಮೂಲಕ ಜನರು ಜೀವಭಯದಲ್ಲೇ ಹೊಳೆ ದಾಟುತ್ತಿದ್ದರು. ಈ ಬಗ್ಗೆ ಸುದ್ದಿ ಚಾನೆಲ್ ಹಾಗೂ ಪತ್ರಿಕೆಯಲ್ಲಿ ಬಂದ ವರದಿಯನ್ನು ಗಮನಿಸಿದ ಬೆಂಗಳೂರಿನ ಪ್ರಣವ FOUNDATION ಸಂಸ್ಥೆಯವರು ಕೊಡಗಿನ ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್, ಕೊಡಗಿನ ಟೀಮ್ 12 ಆಫ್ ರೋಡರ್ಸ್ ಹಾಗೂ ಬೆಂಗಳೂರಿನ ಮಲ್ನಾಡ್ ಯೂತ್ ಅಸೋಸಿಯೇಷನ್ ಸಹಕಾರದೊಂದಿಗೆ ಪ್ರಣವ ಫೌಂಡೇಶನ್ನ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ sullia ದ AYASHILPA ಗ್ರಾಮ ಭಾರತ ಸಂಪರ್ಕ ಸಂಸ್ಥೆಯ ಸಹಕಾರದೊಂದಿಗೆ ಚೆಂಬು ಗ್ರಾಮದ ಅತ್ಯಾಡಿಯಲ್ಲಿ ತೂಗು ಸೇತುವೆ ನಿರ್ಮಾಣ ಕಾರ್ಯ ಮಾಡಿದ್ದಾರೆ. ಇದರ ಉದ್ಘಾಟನಾ ಕಾರ್ಯವು ಆಗಸ್ಟ್ 25ರಂದು ಅತ್ಯಾಡಿಯಲ್ಲಿ ನಡೆಯಿತು. ATHYADI ಗ್ರಾಮಸ್ಥರಾದ ಶ್ರೀಮತಿ ಅನಿತಾ AS ಅವರು ದೀಪ ಪ್ರಜ್ವಲನೆ ಮಾಡಿ ಚೆಂಬು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರೀಮತಿ ತಾರಾವತಿ ATHYADI ಹಾಗೂ ಅತ್ಯಾಡಿಯ ಹಿರಿಯರಾದ ಮಾದಪ್ಪರವರು ತೂಗು ಸೇತುವೆಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಪ್ರಣವ FOUNDATION ಅಧ್ಯಕ್ಷ ರಾಕೇಶ್ ರೈ, ಸ್ಥಾಪಕ ಕಾರ್ಯದರ್ಶಿ ನಾಗರಾಜ ಹೆಬ್ಬಾಳ್, ಟ್ರಸ್ಟಿಗಳಾದ Manjunatha Bhat, Rakshit KP, Netra N, Mahesh Rai Menala, Deviprasad Athyadi, Karthik Bhat, Malnad youth association ಸಂಸ್ಥೆಯ ಅರುಣ್ ಕೊತ್ನಳ್ಳಿ, ಪ್ರೇಮ್ ಸಾಗರ್, ಅಚಲ್, ಶ್ರೀನಿಧಿ ಲಿಂಗಪ್ಪ, ಸರ್ಜನ್ ಮಂದಣ್ಣ, ಮೋಹಿತ್ ತಮ್ಮಯ್ಯ, ಸಮರ್ಥ್, ವಿನಯ್ ಕುಶಾಲಪ್ಪ, ಆದರ್ಶ ತಮ್ಮಯ್ಯ ಹಾಗೂ ಅತ್ಯಾಡಿಯ ನಿವಾಸಿಗಳಾದ ಪ್ರಕಾಶ್ ATHYADI, ಮನೋಜ್ ಕುಮಾರ್ ATHYADI, ಹರೀಶ್ UMBALE, ರಾಧಾಕೃಷ್ಣ ATHYADI, ಸತೀಶ್ ನಾಯ್ಕ UMBALE, ಗಿನಿಲ್ ಕುಮಾರ್ ಕಾಳಪ್ಪಕಜೆ, ವಸಂತಕುಮಾರ್ ATHYADI, ಶೇಷಪ್ಪ ATHYADI ಸೇರಿದಂತೆ ATHYADI ಭಾಗದ ಗ್ರಾಮಸ್ಥರು ಉಪಸ್ಥಿತರಿದ್ದು ಸಂತಸ ವ್ಯಕ್ತಪಡಿಸಿದರು.
ಈ ಮಾಧ್ಯಮದವರು ನಮಗೆ ಈ ಊರಿಗೆ ಸಮರ್ಪಕವಾದ ಈ ತೂಗುಪಾಲವನ್ನು ಮಾಡಿಕೊಟ್ಟದು, ನಮಗೆ ಮಳೆಗಾಲದ ವ್ಯವಸ್ಥೆಯನ್ನು ಸರಿಪಡಿಸಿಕೊಟ್ಟದು ತುಂಬ ಸಂತೋಷವಾಗಿದೆ.
ಪತ್ರಿಕಾ ಮಾಧ್ಯಮ ಹಾಗೂ ಸುದ್ದಿ ಮಾಧ್ಯಮದ ಮುಖಾಂತರ ನಮಗೆ ಪ್ರಣವ ಫೌಂಡೇಶನ್ನವರು ಇವತ್ತು ನಮಗೆ ಸೇತುವೆಯನ್ನು ಮಾಡಿಕೊಟ್ಟಿದ್ದಾರೆ. ಪ್ರಣವ ಫೌಂಡೇಶನ್ ಅವರಿಗೂ ಹಾಗೂ TV ಮಾಧ್ಯಮಕ್ಕೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ನಮಗೆ ತುಂಬಲಾರದ ಸಂತೋಷವನ್ನು ತಂದಿದೆ. ಮುಂದಿನ ದಿನಗಳಲ್ಲಿ ನಮಗೆ ಇಲ್ಲಿಗೆ ಶಾಶ್ವತವಾಗಿ, ನಮಗೆ ಈಗ ತಾತ್ಕಾಲಿಕ ಏನಾಗಿದೆ, ಮುಂದಿನ ದಿನಗಳಲ್ಲಿ ನಮಗೆ ಶಾಶ್ವತವಾಗಿ ಸೇತುವೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕೆಂದು ಸರ್ಕಾರವನ್ನು ನಾನು ಒತ್ತಾಯಿಸ್ತಾ ಇದ್ದೀನಿ. ಇದು ಹಿಂದೆ ನಮಗೆ ತುಂಬ ಕಷ್ಟ ಆಗ್ತಿತ್ತು. ವಯಸ್ಕರಿಗೆ ನಾವು ಅವ್ರನ್ನ ಹೊತ್ತುಕೊಂಡು ಬರುವಂಥ ಪರಿಸ್ಥಿತಿ ನಮಗೆ ಉದ್ಭವ ಆಗಿತ್ತು. ಅದೇ ರೀತಿ ಅಂಗವಿಕಲರಿದ್ದರು, ಅವ್ರನ್ನ ಸಹ ನಾವು ಹೊತ್ತುಕೊಂಡು ಬರುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಅಂದರೆ ನಮಗೆ ನೀರು ಹೆಚ್ಚಾದಾಗ ನಮಗೆ ಈ ಮಾಮೂಲಿ ಇದೇ ಥರ ತೊಂದರೆಗಳನ್ನ ಅನುಭವಿಸ್ಕೊಂಡು ಬರ್ತಾ ಇದ್ವಿ. ಆಗ ಈಗ ಸದ್ಯದ ಮಟ್ಟಿಗೆ ನಮಗೆ ರಿಲೀಫ್ ಸಿಕ್ಕಿದೆ. ಇದರಿಂದ ನಮಗೆ ತುಂಬ ಖುಷಿಯಾಗಿದೆ. ಇವತ್ತು ಬರೀ ಸೇತುವೆಯ ಸಮಸ್ಯೆ ಅಲ್ಲ, ಇವತ್ತು ಇನ್ನೂ ಎರಡು ಕಡೆ ಸೇತುವೆಗಳ ಅವಶ್ಯಕತೆ ಇದೆ UMBALE ಜಾಗದಲ್ಲಿ. ಅದೇ ರೀತಿ ನಮಗೆ ನೆಟ್ವರ್ಕಿನ ಸಮಸ್ಯೆ ಇದೆ. ಹಾಗೂ ಇವತ್ತು ಎಲ್ಲಿ ಏಣಿಯಾರದಿಂದ ಉಂಬಳೆವರೆಗೆ ಎಲ್ಲೂ ಕೂಡ ಈ ಬೀದಿ ದೀಪಗಳನ್ನು ಅಳವಡಿಸಿಲ್ಲ. ಇವತ್ತು ಬೀದಿ ದೀಪ ಅಳವಡಿಸದಿದ್ದ ಕಾರಣ ಆನೆಗಳು ರೋಡಿನಲ್ಲೇ ಇದೆ. ನಾವು ರಾತ್ರಿ ಹೊತ್ತಿನಲ್ಲಿ ಬರುವಾಗ ನಮಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಇದರಿಂದ ನಾವು ಪಂಚಾಯತಿ ಗಮನಕ್ಕೆ ತಂದಿದ್ದೀವಿ, ಆದರೂ ನಮಗೆ ಇದುವರೆಗೆ ಯಾವುದೇ ಬೀದಿ ದೀಪವನ್ನು ಅಳವಡಿಸಿಕೊಟ್ಟಿಲ್ಲ. ಅದೇ ರೀತಿ ಇನ್ನು ಕಟ್ಟಪಳ್ಳಿ UMBALE ಭಾಗದಲ್ಲಿ ಸುಮಾರು ಮನೆಗಳಿಗೆ ಕರೆಂಟೇ ಇಲ್ಲ. ಇವತ್ತು ಕರೆಂಟ್ ಇಲ್ಲದೆ ಇರೋದು ನಮಗೆ ನಿಜವಾಗಿ ಬೇಜಾರವನ್ನು ತಂದಿದೆ. ಅದೇ ರೀತಿ ರಸ್ತೆಗಳು ಎಲ್ಲ ಅಲ್ಲಿಂದ ಅಲ್ಲಿಗೆ ಸಣ್ಣ ಸಣ್ಣ ಮಟ್ಟಿಯಲ್ಲಿ ನಮಗೆ ರಸ್ತೆ ಆಗಿದೆ ಹೊರತು ದೊಡ್ಡ ಮಟ್ಟದಲ್ಲಿ ನಮಗೆ ಇದುವರೆಗೆ ಆಗಲೇ ಇಲ್ಲ. ಇವತ್ತು ಸುಮಾರು 9 ಕಿಲೋಮೀಟರಷ್ಟು ರಸ್ತೆ ಕಚ್ಚಾ ರಸ್ತೆ ಆಗಿದೆ. ಈ ರಸ್ತೆಯನ್ನು ಅತ್ಯಂತ ಶೀಘ್ರದಲ್ಲಿ ನಮಗೆ ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಹೆಚ್ಚು ಕಡಿಮೆ ಒಂದು 500 ಜನರ ನಿವಾಸಿಗಳು ವಾಸಿಸುವಂಥ ಊರು. ಈ ರೋಡಿನ ಪರಿಸ್ಥಿತಿ ಹೇಗಿದೆ ಅಂತೇಳಿ ನೀವು ಬರುವಾಗಲೇ ಇದನ್ನು ನೋಡಿರ್ಬೋದು. ಹಲವಾರು ವರ್ಷಗಳಿಂದ ನಾವು ಸರ್ಕಾರಕ್ಕೆ ಈ ವಿಚಾರವಾಗಿ ಗಮನಕ್ಕೆ ತಂದಿದ್ದೇವೆ. ಆದರೆ ಯಾವುದೇ ಒಂದು ಸ್ಪಂದನೆ ನಮಗೆ ಸಿಕ್ಕಲಿಲ್ಲ ಸರ್ಕಾರದಿಂದ. ಇನ್ನೂ ಒತ್ತಾಯ ಮಾಡ್ತಿದ್ದೇವೆ, ನಮ್ಮ ಸಂಸದರು ಹಾಗೂ ಶಾಸಕರಲ್ಲಿ ಮನವಿ ಮಾಡಿದ್ದೇವೆ, ಆದಷ್ಟು ಬೇಗ ನಮಗೊಂದು ಡಾಮರೀಕರಣ ಇಲ್ಲದಿದ್ದರೆ ಕಾಂಕ್ರೀಟ್ ಮಾಡಿ ಕೊಡಬೇಕಂತೇಳಿ. ಮೊದಲಿಗೆ ನೀವು ಇಲ್ಲಿ ಏಣಿಯಾರದಲ್ಲಿ ನೀವು ನೋಡಿರ್ಬೋದು, ನಮಗೆ ಇರುವಂಥ ಸೇತುವೆ ಬಂದುಬಿಟ್ಟು ಒಂದು 2 ವರ್ಷದಿಂದ ಬಂದ ಭಾರಿ ಮಳೆಗೆ ಅದು ಒಂದು ಸೈಡ್ ಫುಲ್ಲು ಜರಿದು ಹೋಗಿರುವ ಕಾರಣ ಇನ್ನು ಹೆಚ್ಚು ವರ್ಷ ಅದರಲ್ಲಿ ನಮಗೆ ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅದನ್ನು ರೆಡಿ ಮಾಡಿ ಕೊಡಬೇಕಂತ ಹೇಳಿಬಿಟ್ಟು ಅದನ್ನೊಂದು ನಮ್ಮ ಮನವಿದೆ. ಹಾಗೂ ಇಲ್ಲಿ UMBALE ಏರಿಯಾದಲ್ಲಿ ತೋರಿಮಲೆ ಹಾಗೂ ಕೆಲವು ಎಸ್ಟೇಟ್ಗಳಿದೆ, ಅದರ ಸಲುವಾಗಿ ಜನರು ಅಲ್ಲಿ ವಾಸಿಸುವ ತುಂಬ ಮನೆಗಳಿದ್ದಾವೆ. ಅಲ್ಲಿ ಒಂದು ಫಾಲ್ಸ್ ಇದೆ, ಒಂದು ಪ್ರವಾಸಿ ತಾಣವಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಮಾಡುವಂಥ ಒಂದು ಪ್ರಯತ್ನವೂ ನಡೀತಿದೆ. ಆದರೆ ಅದಕ್ಕೂ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ನಾವು ಹೇಳ್ತಿದ್ದೇವೆ.
ಅತ್ಯಾಡಿಯಲ್ಲಿ ಸೇತುವೆ ಸಮಸ್ಯೆ ಕುರಿತಂತೆ ಕಳೆದ ಮೇ ತಿಂಗಳಿನಲ್ಲಿ sullia ದ ಸುದ್ದಿ ಚಾನೆಲ್ ಹಾಗೂ ಪತ್ರಿಕೆಯಲ್ಲಿ ಮೊಟ್ಟ ಮೊದಲಾಗಿ ವರದಿ ಪ್ರಕಟಗೊಂಡಿತ್ತು. ಜೊತೆಗೆ ಪಬ್ಲಿಕ್ ಟಿವಿಯ ಬೆಳಕು ಕಾರ್ಯಕ್ರಮದಲ್ಲಿ ATHYADI ಸೇತುವೆಯ ಬಗ್ಗೆ ವಿಸ್ತೃತವಾದ ವರದಿ ಪ್ರಸಾರಗೊಂಡಿತ್ತು. ಸುದ್ದಿ ಮಾಧ್ಯಮದಲ್ಲಿ ಬಂದ ವರದಿಯನ್ನು ಗಮನಿಸಿದ ಬೆಂಗಳೂರಿನ PRANAV FOUNDATION ಸಂಸ್ಥೆಯವರು ಕಾರ್ಯಕ್ರಮದಲ್ಲಿ ಸುದ್ದಿ ಮಾಧ್ಯಮದ ವರದಿಯನ್ನು ಉಲ್ಲೇಖಿಸಿ ಸುದ್ದಿಯ ಹಿರಿಯ ವರದಿಗಾರರಾದ ಕೃಷ್ಣ ಬೆಟ್ಟ ಹಾಗೂ ಪಬ್ಲಿಕ್ ಟಿವಿಯ ಕೊಡಗಿನ ವರದಿಗಾರ ಮಲ್ಲಿಕಾರ್ಜುನ್ ಅವರನ್ನು ಗುರುತಿಸಿ ಗೌರವಿಸಲಾಯಿತು.
2-3 ತಿಂಗಳ ಹಿಂದೆ ನಾವು ಈ ಸ್ಥಳಕ್ಕೆ ಭೇಟಿಯನ್ನು ನೀಡ್ತೇವೆ. TV ಮಾಧ್ಯಮದ ಮೂಲಕ ನಮಗೆ ಇಲ್ಲಿನ ಸಮಸ್ಯೆ ಏನು ಅಂತೇಳಿ ಗೊತ್ತಾಯಿತು. ಈ ಹೊಳೆ ಆ ಕಡೆಯ ಭಾಗ ಒಂದು ದೇವಸ್ಥಾನ ಕೂಡ ಇರುವಂಥದ್ದು. ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿದರೆ ಇರುವಂಥ ಮಾರ್ಗ ಏಕೈಕ ಮಾರ್ಗ ಅಂತೇಳಿದರೆ ಇದೊಂದೇ, ಬೇರೆ ಯಾವುದು ಕೂಡ ಮಾರ್ಗಗಳಿಲ್ಲ.
FOUNDATION ಕಡೆಯಿಂದ ಈ ಹಣದ ಸಂಗ್ರಹ ಹೇಗೆ ನಡಿಬೇಕು ಅಂತೇಳಿ ನಮ್ಮಲ್ಲಿ ಕೂಡ ಒಂದು ಮೀಟಿಂಗ್ ನಡೀತದೆ. ಹಾಗೆ ಮೀಟಿಂಗ್ ನಡೆದ ನಂತರ ಈ ಗ್ರಾಮ ಪಂಚಾಯಿತಿಯವರಿಂದ ನಮಗೆ ಪರ್ಮಿಷನ್ ಬೇಕಾಗ್ತದೆ. ಗ್ರಾಮ ಪಂಚಾಯಿತಿಯವರ ಸಂಪೂರ್ಣ ಸಹಕಾರ ನಮಗೆ ಸಿಕ್ಕಿತ್ತು. ಫಾರೆಸ್ಟ್ ಇಲಾಖೆಯಿಂದ ನಮಗೆ ಭರವಸೆಯನ್ನು ಅವರು ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ನೆಕ್ಸ್ಟಿನ ಇದರಲ್ಲಿ ನಮಗೆ ನೆಕ್ಸ್ಟಿಗೆ ನಮ್ಮ ಮೈಸೂರಿನ ಕೃಷ್ಣರಾಜ ಒಡೆಯರ ಆಪ್ತ ಸಹಾಯಕರು ನಮ್ಮ ಜೊತೆ ನಿಲ್ತಾರೆ. ವಿರಾಜಪೇಟೆ ಶಾಸಕರಾದಂತಹ ಪೊನ್ನಣ್ಣರವರು ಅವರು ಕೂಡ ನಮಗೊಂದು ಮಾರ್ಗದರ್ಶನವನ್ನು ಕೊಡ್ತಾರೆ. ಇವರೆಲ್ಲರ ಒಂದು ಮಾರ್ಗದರ್ಶನ ನಮಗೆ ಇದ್ದ ಕಾರಣಕ್ಕೆ ನಮಗೆ ಇಂಥ ಒಂದು ಸೇತುವೆಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ನಮ್ಮೆಲ್ಲರ ಭಾವನೆಯಲ್ಲಿ ಸಾರ್ಥಕವಾದಂತಹ ಒಂದು ಭಾವನೆ ಇವತ್ತು. ಕಳೆದ 2 ತಿಂಗಳ ಹಿಂದೆ ಈ ಪರಿಸರಕ್ಕೆ ಬರಬೇಕಾದ್ರೆ ಎಲ್ಲ ಅಂಗವಿಕಲರು, ಮಾತೆಯರು, ಮಕ್ಕಳು ಇದ್ದಾರೆ. ಎಲ್ಲರೂ ಕೂಡ ಅವರ ಮನಸ್ಸಿನಲ್ಲಿ ಒಂದೇ ಒಂದು ಚಿಂತೆ ಇತ್ತು. ಆ ಚಿಂತೆಯನ್ನು ಇವತ್ತು PRANAV ಫೌಂಡೇಶನ್ನ ಮೂಲಕ ಸಾಧನೆಯನ್ನು ಮಾಡಿ ತೋರಿಸಿದ್ದೇವೆ ಅಂತ ಹೇಳಲಿಕ್ಕೆ ಒಬ್ಬ ಸದಸ್ಯನಾಗಿ ನಾನು ಹೆಮ್ಮೆ ಇಚ್ಛೆ ಪಡ್ತಾ ಇದ್ದೇನೆ.
ನಮ್ಮ PRANAV ಫೌಂಡೇಶನ್ನ ನೇತೃತ್ವದಲ್ಲಿ ಇಲ್ಲಿಯ ಗ್ರಾಮೀಣ ಜನರಿಗೆ ಆಸರೆಯಾದ ಒಂದು ಪ್ರಣವ ಸೇತುವನ್ನು ಇವತ್ತು ನಿರ್ಮಿಸಿಕೊಡುವಂಥ ಕೆಲಸವನ್ನು ನಾವು ಇವತ್ತು ಮಾಡಿದ್ದೇವೆ. ಈ ಭಾಗದ ಜನರ ಕಷ್ಟವನ್ನು ನಾವು ನಮ್ಮ ತಂಡ ಇದಕ್ಕಿಂತ ಮೊದಲು ಈ ಭಾಗಕ್ಕೆ ಬಂದಿದ್ದೀವಿ ನಾವು. ಆ ಸಂದರ್ಭದಲ್ಲಿ ದೇವಿಪ್ರಸಾದ್ ATHYADI ನಮ್ಮ ಗಮನಕ್ಕೆ ಇದನ್ನು ತಂದರು. ಆ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ ನಾವು ಇಲ್ಲಿಗೆ ಬಂದಿದ್ವಿ. ಅವರು ಬಂದು ಇಲ್ಲಿ ನಮಗೆ ಈ ಭಾಗದ ಸಮಸ್ಯೆಯನ್ನು ನಮಗೆ ಸಂಪೂರ್ಣವಾದ ವಿವರವನ್ನು ಕೊಟ್ಟ ನಂತರ ನಾವು ಈ ಸೇತುವೆಯನ್ನು ನಿರ್ಮಾಣ ಮಾಡಿ ಕೊಡಬೇಕು ಅಂತ ಇಲ್ಲಿ ಒಂದು ನಿರ್ಣಯವನ್ನು ಮಾಡಿದ್ದೀವಿ. ನಮ್ಮ ಇಡೀ ತಂಡ ಈ ವಿಚಾರದಲ್ಲಿ ಟೊಂಕ ಕಟ್ಟಿ ನಿಂತಿದ್ದೇವೆ. ಅದನ್ನು ಮಾಡಿಕೊಡುವವರೆಗೆ ನಾವು ವಿರಮಿಸುವುದಿಲ್ಲ ಎಂಬ ಮಾತನ್ನು ಈ ಊರಿನವರಿಗೆ ಕೊಟ್ಟಿದ್ದೇವೆ ನಾವು. ಅದನ್ನು ಇವತ್ತು ನಾವು ಈಡೇರಿಸಿದ್ದೇವೆ. ತೂಗು ಸೇತುವೆಗಳ ಸರದಾರಾಗಿರತಕ್ಕಂಥ ಗಿರೀಶ್ ಭಾರದ್ವಾಜರವರ ಜೊತೆ ಮಾತನಾಡಿ ಈ ಭಾಗಕ್ಕೆ ಇದನ್ನು ತಂದು ನಾವು ಇವತ್ತು ಪೂರ್ಣಗೊಳಿಸಿದ್ದೇವೆ.
ಬೆಳಕು ಅಂತ ಹೇಳುವಂಥ ಒಂದು ಪ್ರಚಾರ ಮಾಡಿ ಎಲ್ಲ ಮಾಧ್ಯಮ ಮಿತ್ರರು ಇರ್ಬೋದು, ಎಲ್ಲರೂ PRANAV ಫೌಂಡೇಶನ್ ಅವರಿಗೆ ತಿಳಿಸಿದಾಗ ಅವರು ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಒಂದು ಬ್ರಿಡ್ಜನ್ನ ತಾತ್ಕಾಲಿಕವಾಗಿ ಕಾಲ್ ಸೇತುವೆಯನ್ನು ನಿರ್ಮಾಣ ಮಾಡುವಂಥ ಕಾರ್ಯಕ್ಕೆ ಮುಂದಾಗ್ತಾರೆ. ಅವ್ರ ಜೊತೆಗೆ ನಾವು ಸೋಮವಾರಪೇಟೆ ಭಾಗದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಒಳ್ಳೊಳ್ಳೆ ಕೆಲಸಗಳನ್ನು ಅಂತ ಹೇಳಿದರೆ ಅವರಿಗೆ ಕಷ್ಟ ಕಾಲದಲ್ಲಿ ಸ್ಪಂದಿಸುವಂಥ ಕೆಲಸಗಳನ್ನು ಮಾಡ್ತಾ ಬಂದಿರುವಂಥ ಟೀಮ್ 12 ಆಫ್ ರೋಡರ್ಸ್ ಇರ್ಬೋದು, ಯಂಗ್ ಇಂಡಿಯನ್ ಫಾರ್ಮರ್ಸ್ ಅಸೋಸಿಯೇಷನ್ ಇರ್ಬೋದು, ಮಲ್ನಾಡ್ ಯೂತ್ ಅಸೋಸಿಯೇಷನ್ ಇರ್ಬೋದು, ಎಲ್ಲರೂ ನಾವು ಕೂಡ ಅವ್ರ ಜೊತೆಗೆ ಕೈ ಜೋಡಿಸ್ತೀವಿ ಅಂತ ಹೇಳುವಂಥದ್ದನ್ನು ಹೇಳಿ ನಾವು ಜೊತೆಗೆ ನಿಂತ್ಕೊಂಡಿದ್ದೀವಿ. ನಾವೆಲ್ಲ ಸೇರಿ ಈ ಗ್ರಾಮಸ್ಥರು ಮಳೆಗಾಲದ ಸಮಯದಲ್ಲೂ ಹೊರಗೆ ಹೋಗುವಂಥ ಕಷ್ಟ ಪರಿಸ್ಥಿತಿಯಲ್ಲಿ ಹೋಗೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಮ್ಮ PRANAV ಫೌಂಡೇಶನ್ ಅವರು ನಮ್ಮನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ನಾವು ಧನ್ಯವಾದ ತಿಳಿಸ್ಬೇಕು. ಯಾಕೆ ಅಂತ ಹೇಳಿದರೆ ಸರ್ಕಾರದವರು ಮಾಡೋಕ್ಕೆ ಆಗದೇ ಇರುವಂಥ ಕೆಲಸನ ನಮ್ಮ ಮಾನ್ಯ ಶಾಸಕರು ಇಲ್ಲಿ ಎಲ್ಲರ ಅವರಿಗೆ ಗಮನಕ್ಕೆ ತಂದು, ಸ್ಥಳೀಯ ನಾಯಕರುಗಳು ಅವರ ಗಮನಕ್ಕೆ ತಂದು ರಸ್ತೆ ಇರ್ಬೋದು ಈ ಊರಿಗೆ ಬರುವಂಥದ್ದು, ಇದನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕಂತ ಹೇಳಿ ನಾನು ನಿಮ್ಮೆಲ್ಲರ ಮುಖಾಂತರ ಒತ್ತಾಯಿಸ್ತೀನಿ. ಮತ್ತು ಇದಕ್ಕೆ ಸ್ಪಂದನೆ ಮಾಡಿದಂಥ ಅರಣ್ಯ ಇಲಾಖೆಯರಿರ್ಬೋದು, ಗ್ರಾಮಸ್ಥರಿರ್ಬೋದು, ಅವ್ರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನು ಕೂಡ ತಿಳಿಸ್ತೀವಿ ನಮ್ಮ ಕಡೆಯಿಂದ. Thank you.
CHEMBU ಗ್ರಾಮದ ಅತ್ಯಾಡಿಯಿಂದ ಸುದ್ದಿ ಬಳಗದ ಕೃಷ್ಣ ಬೆಟ್ಟ, ಯತೀಶ್ ಕದ್ರ ಜೊತೆ ವಿನಯ್ ಜಾಲ್ಸೂರು, ಸುದ್ದಿ ಚಾನೆಲ್ sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.